ಹಾಯ್ ಎಲ್ರು ಹೇಗಿದ್ದೀರಾ? Welcome back to my channel. ನಾನ್ ಸೌಮ್ಯ, ಇದು ಥರ್ಸ್ಡೇ ವ್ಲಾಗ್. ಪೂಜೆಗೆ ಅಂತ ಹೂ ಕಟ್ಕೊಳ್ತಾ ಇದ್ದೆ. ದೇವ್ರ ಫೋಟೋಗೆಲ್ಲ ಒಂದೊಂದೇ ಬಿಡಿ ಹೂವ ಹಾಕ್ತೀನಿ. ವಾಸ್ಕಲ್ಗೆ ಹೂವ ಅಂದ್ರೆ ತೋರಣ ತರ ಹಾಕೋಣ ಅಂತ ಹೇಳ್ಬಿಟ್ಟು ಹೂವ ಕಟ್ಕೊಳ್ತಿದ್ದೆ. ಹಾಗೆ ಪೂಜೆ ಎಲ್ಲ ಆಯ್ತು, ಆರತಿ ಎಲ್ಲ ಮಾಡಿಕೊಂಡೆ. ಹಾಗೆ ನನ್ನ ಹಸ್ಬೆಂಡ್ ಸೊಪ್ಪು ತಂದಿದ್ರು, ಅದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಹಾಗೇನೆ ಹಸಿರು ಮೆಣಸಿನ್ಕಾಯಿ ಎಲ್ಲ ತಗೊಬಂದಿದ್ದೆ, ಅದನ್ನೆಲ್ಲ ಕೂಡ ಬಿಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಸೊಪ್ಪು ತಂದ್ರೆ ಒಂದೇ ಸಲ ಎಲ್ಲಾನು ತಂದ್ಬಿಡ್ತಾರೆ. ಮೂರ್ನಾಲ್ಕು ಕಟ್ಟೆ ಇತ್ತು, ಎಲ್ಲದನ್ನು ಬಿಡಿಸಿ ಎತ್ತಿಟ್ಕೊಳ್ಳೋಷ್ಟ್ರೊಳಗೆ ಮಧ್ಯಾಹ್ನನೇ ಆಗೋಯ್ತು. ಹಾಗೇನೆ ಅಮ್ಮ ಕೂಡ ಬೆಣ್ಣೆ ತಗೊಬಂದಿದ್ರು, ಇವತ್ತು ತುಪ್ಪ ಕಾಯಿಸ್ಬೇಕಿತ್ತು. ಇದೆಲ್ಲ ಮುಗಿದ್ಮೇಲೆ ತುಪ್ಪ ಕಾಯಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದ್ ಅರ್ಧ ಸ್ಪೂನ್ ಅಷ್ಟು ಮೆಂತ್ಯನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗಿದೀರಾ ಅದನ್ನ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಒಂದ್ ಕಾಲ್ ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ತಗೊಂಡಿದ್ದೀನಿ. ಹಾಗೆ ಕಾದಿರೋ ಪಾತ್ರೆಗೆ ಬೆಣ್ಣೆ ಹಾಕೊಂಡಿದ್ದೀನಿ. ಅದು ಒಂದ್ ಐದ್ ನಿಮಿಷ ತನಕ ಕಾಯಕ್ ಬಿಡ್ತೀನಿ. ಅದು ಚೆನ್ನಾಗಿ ನೊರೆ ಎಲ್ಲ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದು ಕಲರ್ ಸ್ವಲ್ಪ ಚೇಂಜ್ ಆದ್ಮೇಲೆ ಅದ್ರಲ್ಲಿ ಒಂದು ಕಾಲ್ ಟೀ ಸ್ಪೂನ್ ಆಗೋಷ್ಟು ತುಪ್ಪ ತಗೊಂಡು ಉರಿತಿರೋ ಉರಿಯಲ್ಲಿ ಅದನ್ನೊಂದೊಂದ್ ಹನಿ ಅನ್ಕಿಸಿದಾಗ ಅದು ಆ ಒಲೆ ಚುರ್ ಅಂತ ಹತ್ಕೊಳ್ಳುತ್ತೆ. ಅಂದ್ರೆ ಅದು ಆಫ್ ಆಗೋದಿಲ್ಲ, ಚುರ್ ಚುರ್ ಅಂತ ಸೌಂಡ್ ಆಗೋದಿಲ್ಲ. ಈಗ ನೀರ್ ಹಾಕ್ದಾಗ ಹೇಗಾಗುತ್ತೆ ಆ ತರ ಆಗೋದಿಲ್ಲ. ಕ್ಲೀನ್ ಆಗಿ ಒಲೆ ಉರಿಯೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ತರ ಇದ್ದಾಗ ಕಾದಿದೆ ಅಂತ ಅರ್ಥ. ಈ ತರ ಮೆಥಡ್ ಅಲ್ಲಿ ನಾನು ತುಪ್ಪನ ಕಾಯಿಸ್ಕೊಳ್ತೀನಿ. ಫೈನಲಿ ಮೆಂತ್ಯ ಹುರ್ಕೊಂಡಿರ್ತೀವಲ್ಲ ಅದು, ಹಾಗೇನೆ ಅರಿಶಿನ, ಬೆಳ್ಳುಳ್ಳಿ ಮತ್ತೆ ಪುಡಿ ಉಪ್ಪನ್ನ ಹಾಕಿ ಒಲೆನ ಆಫ್ ಮಾಡ್ಕೊಳ್ತೀನಿ. ಇಷ್ಟೇನೆ ತುಪ್ಪ ಕಾಯಿಸೋ ರೀತಿ. ತುಪ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಏರ್ ಕಂಟೈನರ್ಗೆ, ಸ್ಟೀಲ್ ಬಾಕ್ಸ್ಗೆ ಅದನ್ನ ತುಪ್ಪನ ಶೋಧಿಸ್ಕೊಂಡ್ರೆ ಆಯ್ತು. ರಾತ್ರಿ ಊಟಕ್ಕೆ ಸಾಂಬಾರು, ಮೊಸಪ್ಪು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕುಕ್ಕರ್ಗೆ ತೊಗರಿಬೇಳೆ, ಟೊಮೊಟೊ ಮತ್ತೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಮೂರ್ ತರ ಸೊಪ್ಪು ಹಾಕೊಂಡಿದ್ದೀನಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತೆ ಅರವೆ ಸೊಪ್ಪು ಹಾಕೊಂಡಿದ್ದೀನಿ. ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು ಜೀರಿಗೆ ಮತ್ತೆ ಮೆಣಸು, ಒಂದ್ ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೇಯ್ಲಿಕ್ಕೆ ನೀರ್ ಹಾಕೊಂಡು ಒಂದ್ ಮೂರ್ ಕೂಗ್ ಕೂಗಿಸ್ಕೊಳ್ತೀನಿ. ಮೊಸಪ್ಪು ಸಾಂಬಾರ್ಗೆ ಮೆಂತ್ಯ ಮುದ್ದೆ ಮಾಡ್ಕೊಳ್ತಿದ್ದೀನಿ. ಈ ಮುದ್ದೆನ ಬಾಣಂತಿಯರ್ಗೆ ಕೊಡ್ತಾರೆ. ನಾನು ನಮ್ಮನೆ ರಾಗಿ ಮುದ್ದೆ ಹೇಗ್ ಮಾಡ್ತೀನೋ ಅದೇ ತರಾನೇ ಮೆಂತ್ಯ ಮುದ್ದೆ ಕೂಡ. ರಾಗಿ ಮುದ್ದೆ ಬೇಜಾರಾಯ್ತು ಅಂತ ಅಂದಾಗ ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋದು, ಈ ತರ ಮಾಡ್ತಾ ಇರ್ತೀನಿ. ಹಾಗೇನೆ ನಮ್ಮನೆ ರೆಗ್ಯುಲರ್ ಆಗಿ ತುಪ್ಪ ಮತ್ತೆ ಬೆಣ್ಣೆ ಇದ್ದೇ ಇರುತ್ತೆ. ಆ ಬೆಣ್ಣೆ ಇಲ್ಲ ಅಂತ ಹೇಳಿದ್ರು ತುಪ್ಪ ಇರುತ್ತೆ. ಹಾಗಾಗಿ ತುಪ್ಪ ಹಾಕೊಂಡು ಆ ಮುದ್ದೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೆಂತ್ಯ ಮುದ್ದೆ ಮಾಡ್ಕೊತಿರ್ತೀನಿ. ಹಾಗೇನೆ ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಅಂತ ಬಜ್ಜಿನೂ ಮಾಡ್ಕೊಂಡೆ. ಸೊಪ್ಪು ಕಾಳು ಬೆಂದಿತ್ತು, ಅದು ತಣ್ಣಗಾಗ್ಲಿಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಹುಣಸೆ ರಸ ಮತ್ತೆ ಒಂದ್ ಸ್ವಲ್ಪ ಕಾಯಿ ತುರಿ ಹಾಕೊಂಡು ರುಬ್ಕೊಂಡು ಸಾಂಬಾರ್ನ ಒಗ್ಗರಣೆ ಹಾಕೊಂಡಿದ್ದೀನಿ. ಅದನ್ನೇನ್ ತೋರ್ಸಕ್ ಹೋಗ್ಲಿಲ್ಲ. ಮೆಂತ್ಯ ಮುದ್ದೆ ಮತ್ತೆ ಬಜ್ಜಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ನಾನು ಸಾಂಬಾರ್ನ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ತೀನಿ. ನಮ್ಮ ಮನೆಯವ್ರಿಗೆ ಯಾವ್ದೇ ಸಾರಾದ್ರೂನು ಗಟ್ಟಿಗ್ ಮಾಡ್ತು ಅಂತಂದ್ರೆ ಇಷ್ಟ ಆಗೋದಿಲ್ಲ, ತೆಳುವಾಗೇನೆ ಮಾಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ತೆಳುವಾಗೆ ಮಾಡ್ಕೊಳ್ತೀನಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.